ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು shatrubhadenivarane, shatrukata ಅಂತ ಹೇಳ್ತೀವಿ. ಶತ್ರುಗಳಿಂದ ಯಾವುದೇ ರೀತಿ ನಮಗೆ ತೊಂದರೆ ಬರಬಾರ್ದು ಅಥವಾ ಅವರು ನಮ್ಮಿಂದ ದೂರ ಇರಬೇಕು ಅಂತಂದರೆ ಸರಳವಾಗಿ ಮಾಡುವಂಥ ಪರಿಹಾರ, ಬಟ್ ಆದರೆ ತುಂಬಾ ಎಫೆಕ್ಟಿವ್ ಇದೆ ಅಂತಲೇ ಹೇಳ್ಬೋದು. ನಾನು ಕೂಡ ಮಾಡೋದ್ರಿಂದ ಹಾಗೆ ಇವತ್ತು ಅದಕ್ಕೆ ರೆಡಿ ಮಾಡ್ಕೊಳ್ತಿರೋದ್ರಿಂದ ನಿಮಗೂ ಕೂಡ ತಿಳಿಸ್ಬೇಕು ಅಂತ ಹೇಳಿ ನಾನು ಇದರ ಒಂದು ವಿಡಿಯೋನ ಮಾಡಿದ್ದೀನಿ. ಪ್ರತಿಯೊಬ್ಬರು ಕೂಡ ಮಾಡಿ ನೋಡಿ, ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಗೆ ನೀವೇನಾದರೂ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಜಾತಕ ವಿಶ್ಲೇಷಣೆ ಏನಾದರೂ ತಿಳ್ಕೊಳ್ಳೋದಿದ್ರೆ ಅಥವಾ ಮದುವೆ ಹೊಂದಾಣಿಕೆ ಅಥವಾ ಮುಹೂರ್ತ ಹೊಂದಾಣಿಕೆಯನ್ನು ನೋಡೋದಿದ್ರೆ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬೋದು. ಹಾಗಿದ್ರೆ ಇವತ್ತಿನ ವಿಚಾರಕ್ಕೆ ಬರೋದಾದರೆ, ಯಾರಿಗೆ ಶತ್ರುಬಾಧೆ ಅಂದರೆ ಇಲ್ಲಿ ಶತ್ರು ಅಂತ ಹೇಳಿದ್ರೆ ಅವ್ರಿಗೇನಾದರೂ ಆಗುತ್ತಾ ಅಥವಾ ಈ ಪರಿಹಾರವನ್ನು ಮಾಡೋದ್ರಿಂದ ಅಂತಂದರೆ ಖಂಡಿತವಾಗ್ಲೂ ಆ ರೀತಿ ಏನೂ ಆಗಲ್ಲ. ಬದಲಾಗಿ ನಿಮ್ಮ ತಂಟೆಗೆ ಬರಲ್ಲ. ಅಂದರೆ ನೀವೇನಾದರೂ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೀರಾ, ತುಂಬ ಅಡೆತಡೆ ಆಗ್ತಿದ್ರೆ ಅಥವಾ ಅವರಿಂದ ನನಗೆ ತೊಂದರೆ ಆಗ್ತಿದೆ ಅಂತ ನಿಮ್ಗೆ ಅನಿಸಿದ್ರೆ, ಅಥವಾ ನಿಮಗೆ ಅವರೇ ನನ್ನ ಶತ್ರು ಅಥವಾ ನನಗೆ ಇದೊಂದು shatrukata ಇದೆ ಅಂತ ನಿಮಗೆ ಅನಿಸಿದರೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೋದು. ಇಲ್ಲಿ ಬಹಳ ಮುಖ್ಯವಾಗಿ ಯಾವತ್ತು ಆಚರಣೆಯನ್ನು ಮಾಡಬೇಕು ಅಂದರೆ ಮಂಗಳವಾರ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪ್ರತಿ ಮಂಗಳವಾರ ಆಚರಣೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗೆ ರಾತ್ರಿ ಹೊತ್ತಲ್ಲಿ ಈ ಒಂದು ಪ್ರಯೋಗವನ್ನು ಮಾಡ್ಕೊಳ್ಬೇಕು. ಯಾವ ರೀತಿ ಅಂತ ಹೇಳೋದಾದರೆ, ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಸಮಯ ಏನಿದೆ ಈ ಸಮಯ ನಮಗೆ ಬಹಳ ಮುಖ್ಯ ಆಗುತ್ತೆ. ಯಾಕೆ ಈ ಸಮಯದಲ್ಲಿ ಹೇಳಿದ್ರಿ ಅಂದರೆ, ಮಂಗಳವಾರ ಮಂಗಳ ಹೋರಾದ ಒಂದು ಸಮಯ ಏನಿದೆ ಅದು ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ರಾತ್ರಿ ಸಮಯ ಇರುತ್ತೆ. ಹಾಗಾಗಿ ರಾತ್ರಿನೇ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಈ ಒಂದು ಪರಿಹಾರವನ್ನು ಮಾಡಲಿಕ್ಕೆ ನಾಲ್ಕು ಮುಖದ ಚೌಮುಖಿ ದೀಪ ಅಂತ ಹೇಳ್ತೀವಿ ನಾವು. ನಾಲ್ಕು ಮುಖದ ದೀಪ ನಮಗೆ ಅವಶ್ಯಕವಿರುತ್ತೆ. ಇದರ ಜೊತೆಗೆ ಮಣ್ಣಿನ ದೀಪನೇ ಮುಖ್ಯ ಆಗುತ್ತೆ. ಹಾಗಾಗಿ ಈ ಒಂದು ದೀಪವನ್ನು ತೆಗೆದುಕೊಂಡು ಬಂದು ಮಂಗಳವಾರ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಯ ಒಳಗಾಗಿ ದೀಪವನ್ನು ಬೆಳಗಿಸಿ. ನೀವು ನಾರ್ಮಲಾಗಿ ದೀಪವನ್ನು ಬೆಳಗಿಸುವಂಥವ್ರು ಒಂದು ಕೆಳಗೆ ಒಂದು ತಟ್ಟೆಯನ್ನು ಇಟ್ಟು ಅದರ ಮೇಲೆ ಹೂವನ್ನು ಹರಡಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ದೀಪವನ್ನು ಇಟ್ಟು ನಂತರ ಎಣ್ಣೆಯನ್ನು ಹಾಕಿ ಹಾಗೆ ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸ್ಬೇಕು. ಇದರಲ್ಲಿ ವಿಶೇಷ ಅಂತ ಹೇಳೋದಾದರೆ ಎಣ್ಣೆಯನ್ನು ಸಾಸಿವೆ ಎಣ್ಣೆಯನ್ನೇ ಬಳಕೆಯನ್ನು ಮಾಡಿಕೊಳ್ಬೇಕು. ಸಾಸಿವೆ ಎಣ್ಣೆಯನ್ನು ಬಳಕೆಯನ್ನು ಮಾಡಿ ಚೌಮುಖಿ ದೀಪ ಮಣ್ಣಿನದೇ ಆಗಿರಬೇಕು. ಅದನ್ನು ಹನುಮಂತ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನನಗೆ ಬಂದಿರುವಂಥ, ಅಂದರೆ ನೀವೀಗಾಗಲೇ ಈ ಒಂದು ಪ್ರಯೋಗವನ್ನು ಮಾಡೋಕ್ಕೂ ಮುಂಚೆ ಮೊದಲು ಕುಲದೇವರಲ್ಲಿ ಪ್ರಾರ್ಥನೆ ಎಲ್ಲವನ್ನು ಕೂಡ ಮಾಡಿಕೊಳ್ಳಿ. ಹಾಗೆ ಸಾಮಾನ್ಯವಾಗಿ ಸಂಜೆ ದೀಪವನ್ನು ಕೂಡ ಬೆಳಗಿಸ್ಕೊಂಡಿರ್ತೀರ. ಇನ್ನು ರಾತ್ರಿ ನಾನು ಹೇಳಿದಂಥ ಒಂದು ಸಮಯಕ್ಕೆ ನೀವು ಈ ಒಂದು ಆರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ.
ಹಾಗೆ ಈ ಒಂದು ಆಚರಣೆಯನ್ನು ಮಾಡೋಕ್ಕೂ ಮುಂಚೆ ಶ್ರೀರಾಮ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಹಾಗೆ ಹನುಮಂತ ದೇವರಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಹನುಮಂತ ದೇವರ ವಿಗ್ರಹ ಅಥವಾ ಫೋಟೋ ಇದ್ದರೆ ನೀವು ಅದರ ಮುಂದೆ ಕೂಡ ಬೆಳಗಿಸ್ಬೋದು, ಅಥವಾ ಇಲ್ಲ ಅಂತಂದರೂ ಕೂಡ ಚೌಮುಖಿ ದೀಪದಲ್ಲೇ ನೀವು ಆಂಜನೇಯ ಸ್ವಾಮಿಯನ್ನು ನೆನೀತಾ ನೀವು ಆ ದೀಪವನ್ನು ಬೆಳಗಿಸ್ಕೊಳ್ಬೇಕಾಗತ್ತೆ. ದೀಪವನ್ನು ಬೆಳಗಿಸಿ ಇದರ ಮುಂದೆ ಕುಳಿತುಕೊಂಡು ಒಂದು ಚಿಕ್ಕದಾದಂಥ ಮಂತ್ರವನ್ನು ಹೇಳಬೇಕು. ಇಲ್ಲಿ ಯಾವ ಮಂತ್ರವನ್ನು ಹೇಳಬೇಕು ಅಂದರೆ ಓಂ ಅಂಜನಿ ಸುತಾಯ ನಮಃ. ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ಯಾರಿಗೆ ನೂರ ಎಂಟು ಬಾರಿ ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ ಅಂಥವ್ರು ಮಾತ್ರ ಇಪ್ಪತ್ತೊಂದು ಬಾರಿ ಹೇಳಬೇಕು. ಅಥವಾ ನಾವು ಹೇಳ್ತೀವಿ ಅಂತಂದರೆ ನೂರ ಎಂಟು ಬಾರಿ ಕೂಡ ನೀವು ಈ ಮಂತ್ರ ಪಠಣೆಯನ್ನು ಮಾಡ್ಕೊಳ್ಬೋದು. ಆದರೆ ಈ ಒಂದು ಮಂತ್ರ ಜಪವನ್ನು ಮಾಡೋಕ್ಕೂ ಮುಂಚೆ ಪ್ರಾರ್ಥನೆಯನ್ನು ಮಾಡಿಕೊಂಡೇ ಪ್ರಾರಂಭ ಮಾಡಿ. ಯಾವ ಉದ್ದೇಶದಿಂದ ಮಾಡ್ತಿದ್ದೀರಾ ಅದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ಗಮನ ಕೊಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಓಂ ಅಂಜನಿ ಸುತಾಯ ನಮಃ ಅಂತ ಹೇಳಿ ನೂರ ಎಂಟು ಬಾರಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಭಗವಂತನಲ್ಲಿ ಅಂದರೆ ಹನುಮಂತ ದೇವರಲ್ಲಿ ಕೇಳ್ಕೊಳ್ಬೇಕು, ನನಗೆ ಯಾವುದೇ ಒಂದು ಶತ್ರುಗಳ ಕಾಟ ನನಗೆ ಆಗದೇ ಇರಲಿ, ಹಾಗೆ ಅಂತಹ ಶತ್ರುಗಳು ನನ್ನ ತಂಟೆಗೆ ಬಾರದೇ ಇರಲಿ ಅಂತ ಹೇಳಿ ಕೇಳಿಕೊಂಡು ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮಗೆ ಗೊತ್ತಿರುತ್ತೆ ಯಾರು ಶತ್ರುಗಳು ಅಥವಾ ಯಾರಿಂದ ನಮಗೆ ತೊಂದರೆ ಉಂಟಾಗ್ತಿದೆ ಅನ್ನೋದು ನಿಮಗೆ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಹಾಗಾಗಿ ಅಂಥವರು ಖಂಡಿತವಾಗ್ಲೂ ಸೈಲೆಂಟ್ ಆಗ್ತಾರೆ. ಸೊ ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಂಗಳವಾರನೇ ಮಾಡ್ಕೊಳ್ಬೇಕು, ಎಂಟು ಗಂಟೆಯಿಂದ ಒಂಬತ್ತು ಗಂಟೆ. ಹಾಗೆ ಸಾಸಿವೆ ಎಣ್ಣೆ ಉಪಯೋಗವನ್ನು ಮಾಡಬೇಕು, ಚೌಮುಖಿ ದೀಪವನ್ನು ಬೆಳಗಿಸ್ಬೇಕು. ನಾನು ಕೂಡ ಈಗ ಇವತ್ತಿನ ದಿನ ಮಂಗಳವಾರ ರಾತ್ರಿ ಎಂಟು ಗಂಟೆ ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೊಳ್ತಿದ್ದೆ. ಹಾಗಾಗಿ ನಿಮಗೂ ಕೂಡ ಮಾಹಿತಿಯನ್ನು ತಿಳಿಸಿದ್ರೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಇವತ್ತೇ ಅಪ್ಲೋಡ್ ಮಾಡ್ಬೋದಿತ್ತಲ್ಲ ಬೇಗ ಅಂತ ಕೇಳ್ತೀರಾ? ಮುಂದಿನ ವಾರನೂ ಅಂದರೆ ಇವತ್ತೇ ಮಾಡಬೇಕು ಅಂತ ಇಲ್ಲ, ಯಾವುದೇ ಮಂಗಳವಾರ ಪ್ರಾರಂಭವನ್ನು ಮಾಡ್ಬೋದು. ಅಮಾವಾಸ್ಯೆಯಾಗಿ ಬರುವಂಥ ಮೊದಲ ಮಂಗಳವಾರದಿಂದ ಪ್ರಾರಂಭ ಮಾಡಿಕೊಂಡ್ರೆ ಬಹಳ ಉತ್ತಮ. ಹಾಗಾಗಿ ನೆಕ್ಸ್ಟು ಅಮಾವಾಸ್ಯೆ ಆದಮೇಲೆ ಬರುವಂಥ ಒಂದು ಮಂಗಳವಾರದಿಂದ ಪ್ರಾರಂಭವನ್ನು ಮಾಡ್ಕೊಳ್ಳಿ. ಪ್ರತಿ ಮಂಗಳವಾರ ಆಚರಣೆಯನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಶತ್ರುಗಳ ಕಾಟ ಕಡಿಮೆ ಆಗುತ್ತೆ ಅಥವಾ ಶತ್ರುಗಳು ನಿಮ್ಮ ತಂಟೆಗೆ ಬರೋಲ್ಲ. ಮಾಹಿತಿ ಏನಾದರೂ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.